Hi hello friends, welcome to my YouTube channel. ಎಲ್ಲರೂ ಹೆಂಗಿದ್ರ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದುಬಿಟ್ಟು ನಾನು ವರ್ಕ್ ಫ್ರಮ್ ಹೋಮ್ ಬಗ್ಗೆ ನಿಮಗೆ ಮಾಹಿತಿನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಮತ್ತು ಹೇಗೆ ಅಂತ ಇಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಡೀಟೇಲ್ ಆಗಿ ನಾನು ಈ ವಿಡಿಯೋಲಿ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ವರ್ಕ್ ಫ್ರಮ್ ಹೋಮ್ ಅಂತ ಅಂದರೆ ಎಲ್ಲರಿಗೂ ತುಂಬಾ ಖುಷಿಯಾಗುತ್ತೆ. ಸೊ ಇದು ಬಂದುಬಿಟ್ಟು ಕನ್ನಡ ಬರೆಯೋದಕ್ಕೆ ಬರುತ್ತಾ? ಸೊ ನಿಮಗೆ ಕನ್ನಡ ಬರೆಯೋದಕ್ಕೆ ಬಂದರೆ ಸಾಕು, ಈ ಜಾಬ್ನ ನೀವು ಮಾಡ್ಬೋದು. ನೋಡಿ, ತುಂಬ ಚೆನ್ನಾಗಿದೆ ಜಾಬು. ಮಂತ್ಲಿ ಬಂದುಬಿಟ್ಟು 22,000ರಿಂದ ನೀವು 30,000ವರೆಗೂ ನೀವು ಇಲ್ಲಿ ಅರ್ನ ಮಾಡ್ಬೋದು. ಯಾವ ರೀತಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಇದರಲ್ಲಿ ಒಂದು ಫಾರ್ಮ್ನ ಫಿಲಪ್ ಮಾಡಬೇಕು. ಫಿಲಪ್ ಮಾಡಾದಮೇಲೆ ಅವ್ರು ನಿಮಗೆ ವಾಟ್ಸಪ್ಗೆ ಒಂದು ಲಿಂಕ್ನ ಕಳಿಸ್ತಾರೆ. ಆಮೇಲೆ ನೀವು ಜಾಬ್ನ ಕಂಟಿನ್ಯೂ ಸ್ಟಾರ್ಟ್ ಮಾಡ್ಬೋದು. ಇವಾಗ ನೋಡಿ, ಅದು ಯಾವ ರೀತಿ ಮತ್ತು ಫಾರ್ಮ್ನ ಯಾವ ರೀತಿ ಫಿಲಪ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಪ್ಲೀಸ್ ನೋಡಿ, ಇನ್ನೂ ಯಾರೆಲ್ಲ ನೀವು ಮಾಡೋ ಒಂದು ಲೈಕಿಂದ ನಮಗೆ ಇನ್ನೂ ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚಿನ ವರ್ಕ್ ಫ್ರಮ್ ಹೋಮ್ ಬಗ್ಗೆ ನಿಮಗೆ ಮಾಹಿತಿ ಕೊಡಬೇಕು ಅಂತ ನಾನು ಆಸೆ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಯಾರೆಲ್ಲ ಮಾಡಿಲ್ವೋ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ಬಂದುಬಿಟ್ಟು ನೋಡಿ, ಇದು ಒಂದು ಒಳ್ಳೆ ಜಾಬ್ ಆಗಿದೆ. ಮತ್ತು ಇದನ್ನು ತುಂಬ ಜನ ಇವಾಗ ಆಗಲೇ ಮಾಡ್ತಾ ಇದ್ದಾರೆ. ಸೊ ಅವ್ರು ಕೂಡ ಫೀಡ್ಬ್ಯಾಕ್ ಕೂಡ ಕೊಟ್ಟಿದ್ದಾರೆ. ನೀವು ಅದನ್ನು ನೋಡ್ಬೋದು, ಯಾವ ರೀತಿ ಮಾಡ್ತಾ ಇದ್ದೀವಿ ಮತ್ತು ಹೇಗಿದೆ ಈ ಜಾಬ್ ಬಗ್ಗೆ ಅಂತ ನಿಮಗೆ ಡೀಟೇಲ್ ಆಗಿ ಅದರಲ್ಲಿ ಕೊಟ್ಟಿದ್ದಾರೆ. ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ. ಸೊ ಇವಾಗ ನಾನು ಅದ್ರ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ, ಓಕೆನಾ? ನೋಡಿ, ಇವಾಗ ವರ್ಕ್ ಫ್ರಮ್ ಹೋಮ್ ಅಂದರೆ ಎಲ್ಲರಿಗೂ ತುಂಬಾ ಖುಷಿಯಾಗುತ್ತೆ, ಓ ಮನೇಲಿ ಕುತ್ಕೊಂಡು ಜಾಬ್ ಮಾಡಬೇಕು ಅಂತ. ಇದರಲ್ಲಿ ನೋಡಿ, ಕನ್ನಡ, ಮರಾಠಿ, ಮಲಯಾಳಂ ಅಂತ ಅವರು ಒಂದು ಕೊಟ್ಟಿದ್ದಾರೆ. ನಮಗೆ ಕನ್ನಡ ಅಲ್ವಾ, ನಾವು ಕನ್ನಡ ಲ್ಯಾಂಗ್ವೇಜ್ ಆಗಿದ್ರಿಂದ ನಮಗೆ ಕನ್ನಡ ಬಂದರೆ ಸಾಕು. ಸೊ ನಾವಲ್ಲಿ ಕನ್ನಡ ಅಂತ ನಾವು ಟೈಪ್ ಮಾಡ್ಕೊಂಡ್ಬಿಟ್ಟು ನಾವು ಕನ್ನಡದಲ್ಲಿ ನಾವು ಏನು ಬರೆಯೋದಿರುತ್ತೆ ನೋಡಿ, ಏನಿರುತ್ತೋ ಆ ಕೆಲಸನ ನಾವು ಆನ್ಲೈನ್ ವರ್ಕ್ನ ನಾವು ಮಾಡ್ಕೊತ ಇಲ್ಲಿ ಹೋಗಬೇಕು. ಸೊ ಮೊಬೈಲ್ ಇದ್ದರೆ ಸಾಕು, ನಾವು ಮನೆಯಲ್ಲೇ ಕೂತ್ಕೊಂಡು ಜಾಬ್ ಮಾಡ್ಬೋದು. ಚೆನ್ನಾಗಿ ಇಂಟರ್ನೆಟ್ ಬರ್ತಿರಬೇಕು ಅಂತ ಅವರು ಅಲ್ಲಿ ಹೇಳಿದ್ದಾರೆ, ಓಕೆನಾ? ಸೊ ಅದು ಯಾವ ರೀತಿ ಮಾಡೋದು ಮತ್ತು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ನಾನಿಲ್ಲಿ ಇವಾಗ ಗೂಗಲ್ನ ಓಪನ್ ಮಾಡ್ಕೋತಾ ಇದ್ದೀನಿ. ಗೂಗಲ್ನ ಓಪನ್ ಮಾಡ್ಕೊಂಡಾದಮೇಲೆ ನೋಡಿ, ನಾವಿಲ್ಲಿ business development assistant work from home free sale job Marathi, Malayalam, Kannada ಅಂತ ನಾವು ಇಲ್ಲಿ ಟೈಪ್ ಮಾಡ್ಕೋಬೇಕು. ಟೈಪ್ ಮಾಡ್ಕೊಂಡಾದ್ಮೇಲೆ ಸರ್ಚ್ನ ಕ್ಲಿಕ್ ಮಾಡಿ. ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, work from home sales Kannada, Malayalam, Marathi ಅಂತ ಇದೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಿಮಗೊಂದು ವೆಬ್ಸೈಟ್ ಓಪನ್ ಆಗಿದೆ ನೋಡಿ. Business development assistant work from home sales Kannada, Malayalam, Marathi ಅಂತ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೊ ಇವಾಗ ಅದರಲ್ಲಿ
ನಿಮಗೆ ಒಂದು ವೆಬ್ಸೈಟ್ನ ಓಪನ್ ಆಗಿದೆ ನೋಡಿ. ಇವಾಗ ನಾನು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ.
ನಾನಿಲ್ಲಿ ಕಂಪ್ನಿ ಬಗ್ಗೆ ಹೇಗಿದೆ ಏನು ಅಂತ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಕಂಪ್ನಿ ಬಗ್ಗೆ ನೀವು ಸ್ವಲ್ಪ ಚೆನ್ನಾಗಿ ಓದ್ಕೋಬೇಕು ನೋಡಿ. ಕೆಲವೊಂದಷ್ಟು ಏನಿರುತ್ತೆ ಅಂದರೆ ಕೆಲವೊಂದಷ್ಟು ಜನಕ್ಕೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇರಲ್ಲ. ಸೊ ಆವಾಗ ಕಂಪ್ನಿ ಏನು ಮಾಡುತ್ತೆ, ನಾವು ಎಕ್ಸಾಮ್ ಕ್ವಶನ್ ಕೇಳಬೇಕಾದ್ರೆ ಅವರು ಅದನ್ನು ಕೇಳ್ತಾರೆ. ಸೊ ಇದು ಕಲಿತಾರೆ, ಯಾವಾಗ ಸ್ಟಾರ್ಟ್ ಆಯಿತು ಮತ್ತು ಹೇಗೆ ಏನು ಅಂತ ಏನಂತ ಕೆಲಸ ಅಂತ ಇಲ್ಲಿ ನಮಗೆ ಐಡಿಯಾ ಇರೋದಿಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ನಾವು ಓದ್ಕೊಂಡ್ಬಿಟ್ರೆ ನಮಗೆ ಯಾವುದೇ ಕ್ವಶನ್ ಕೇಳಿದ್ರೂ ನಮಗಿಲ್ಲಿ ಹೇಗೆ ನಾವು ಇದನ್ನು ಮಾಡ್ಬೋದು ಮತ್ತು ಇದ್ರ ಬಗ್ಗೆ ನಾವು ಅವ್ರಿಗೆ ಆನ್ಸರ್ನ ಮಾಡ್ಬೋದು. ಸೊ ಇದು ಕನ್ನಡ ಮತ್ತು ಮಲಯಾಳಂ ಮತ್ತು ಮರಾಠಿ ಒಂದು ಇದಾಗಿದೆ. ಸೊ ನಮಗಿಲ್ಲಿ ಕನ್ನಡ ಬಂದರೆ ಸಾಕು ನೋಡಿ. ಸೊ ಇಲ್ಲಿ ಇಲ್ಲಿ ಅವರು ಕೇಳಿದ್ದಾರೆ ನೋಡಿ, ಅದ್ರ ಬಗ್ಗೆ ನಾನಿವಾಗ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಈ ಕನ್ನಡ ನೋಡಿ, ಕನ್ನಡ ಒಂದು ಕಮಿಷನ್ ಸ್ಕಿಲ್ ಆಗಿದೆ, ಕನ್ನಡ ಒಂದು ಕಮಿಷನ್ ಸ್ಕಿಲ್ ಆಗಿದೆ ನೋಡಿ. ಇವಾಗ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕನ್ನಡ, ಮಲಯಾಳಂ, ಮರಾಠಿ ನೋಡಿ. ಇಲ್ಲಿ ನಾವಿವಾಗ ಕೆಳಗಡೆ ಬರೋಣ. ಕೆಳಗಡೆ ಬಂದ ತಕ್ಷಣ ನೋಡಿ, ಇದನ್ನೆಲ್ಲ ನೀವು ಚೆನ್ನಾಗಿ ಒಂದ್ಸರಿ ಓದ್ಕೋಬೇಕು. ಇವಾಗ ನೋಡಿ, ಕನ್ನಡ, ಮಲಯಾಳಂ, ಮರಾಠಿ ಅಂತ ಇಲ್ಲಿ ನಮಗೆ ಒಂದು ಸ್ಕಿಲ್ ಬಗ್ಗೆ ಹೇಳಿದ್ದಾರೆ ನೋಡಿ. ಕನ್ನಡ ಈ ಒಂದು ಕಮಿಷನ್ ಸ್ಕಿಲ್ ನೋಡಿ ಹೇಗಿದೆ ಅಂತ ನಾನು ನಿಮಗೆ ಇಲ್ಲಿ ಹೇಳ್ತೀನಿ. ಸೊ ರಿನ್ ಆ್ಯಂಡ್ ವರ್ಬಲ್ ನಿಮಗೆ ಅಂದರೆ ಓದೋದಕ್ಕೆ ಬರೆಯೋದಕ್ಕೆ ಬರುತ್ತಾ ಅಂತ ಅವರಿಲ್ಲಿ ನಿಮ್ಮನ್ನು ಕೇಳ್ತಾರೆ. ಅಂದರೆ ನೀವು ಇಲ್ಲಿ Apply ಮಾಡ್ಬೋದು. ಇಂಗ್ಲೀಷಲ್ಲಿ ನಿಮಗೆ ನೋಡಿ, ಇಂಗ್ಲೀಷಲ್ಲಿ ಸ್ವಲ್ಪ ನಿಮಗೆ ಮಾತಾಡೋದಕ್ಕೆ ಮತ್ತು ಬರೆಯೋದಕ್ಕೆ ಬರಬೇಕು ನೋಡಿ. ಪೀಪಲ್ ವಿತ್ ಅಂದರೆ ಒಂದು ಕೆಲಸ ರಿಲೇಟೆಡ್ ಟ್ರ್ಯಾಕಿಂಗ್ ಫೀಡ್ಬ್ಯಾಕ್ ಅಂತ ಅವರು ಇಲ್ಲಿ ಕೊಟ್ಟಿದ್ದಾರೆ. ಟ್ರ್ಯಾಕಿಂಗ್ ಫೀಡ್ಬ್ಯಾಕ್ ಅಂದರೆ ಏನಿರುತ್ತೆ ಮತ್ತು ಯಾವ ರೀತಿ ನಾವು ಪೀಪಲ್ ವಿತ್ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಅಲ್ವಾ. ಸೊ ಯಾವ ರೀತಿ ನಾವು ಮಾಡಬೇಕು ಅನ್ನೋದನ್ನು ಇಲ್ಲಿ ಅವರು ಹೇಳ್ತಾರೆ. ಡೇಟಾಸ್ಗಳನ್ನು ಮತ್ತು ಡೇಟಾಸ್ಗಳು ಇರುತ್ತೆ, ಅದನ್ನು ನಾವು ಫಾಲೋ ಅಪ್ ಮಾಡಬೇಕಾಗುತ್ತೆ. ಮತ್ತು ಅವರು ಏನು ಹೇಳ್ತಾರೋ ಅದನ್ನು ನಾವು ಫೀಡ್ಬ್ಯಾಕ್ಗಳನ್ನು ನೀವು ಕೂಡ ಫೀಲ್ಡ್ ಮಾಡಿ ರೆಡಿ ಮಾಡಿ ಒಂದು ಟೀಮ್ ಲೀಡರ್ಗೆ ನಾವು ಕಳಿಸ್ಬೇಕಾಗುತ್ತೆ. ಇದನ್ನು ನಾವು ಒಂದು ಟೀಮ್ ಲೀಡರ್ ಇರ್ತಾರಲ್ಲ, ಸೊ ಅವರಿಗೆ ನಾವು ಇದನ್ನು ಫೀಡ್ಬ್ಯಾಕ್ ಟೈಪ್ ಮಾಡ್ಕೊಂಡ್ಬಿಟ್ಟು ಅದನ್ನು ಅವ್ರಿಗೆ ನಾವು ಫೀಲ್ಡ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಸೇಲ್ಸ್ ಎಕ್ಸ್ಪೀರಿಯನ್ಸ್ ಅಂತ ಇದೆ ನೋಡಿ. ಒಂದು ಸೇಲ್ಸ್ ಟೀಮಲ್ಲಿ ನೀವು ವರ್ಕ್ ಮಾಡ್ತೀರಿ ಅಂತ ಅವರು ಇಲ್ಲಿ ನಿಮಗೆ ಹೇಳಿದ್ದಾರೆ. ನಾವು ಒಂದು ಸೇಲ್ಸ್ ಟೀಮಲ್ಲಿ ನಾವು ಇಲ್ಲಿ ಕೆಲಸನ ಮಾಡ್ತೀವಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಸುಮಾರು ತರಹದ ಇಲ್ಲಿ ಸ್ಕಿಲ್ಸ್ಗಳನ್ನು ಕೂಡ ಸ್ಟೂಡೆಂಟ್ಗಳಿಗೆ ಅವರು ಕಲಿಸ್ಕೊಡ್ತಾರೆ. ಅದ್ರ ಬಗ್ಗೆ ನಿಮಗೆ ಇಲ್ಲಿ ಕೆಲಸ ಹೇಗೆ ಮಾಡೋದು ಅಂತ ನಿಮಗೆ ಅವರು ಒಂದು ಚಿಕ್ಕದಾಗಿ ಒಂದು ಮಾಹಿತಿ ಕೂಡ ಅವರು ನಿಮಗೆ ಇಲ್ಲಿ ಕೊಡ್ತಾ ಹೋಗ್ತಾರೆ. ಸೊ ಅವ್ರು ನಿಮಗೆ ಕೊಡ್ತಾ ಹೋಗ್ತಾರೆ.
ಔಟ್ಬೌಂಡ್ ಕಾಲ್ಸ್ ಆ್ಯಂಡ್ ಮತ್ತು ಜನ್ರೇಟಿಂಗ್ ಅಂತ ಅಂದರೆ ಇಲ್ಲಿ ನೋಡಿ, ನೀವಾಗೇ ಕಾಲ್ ಮಾಡಬೇಕಾಗುತ್ತೆ. ಸೊ ಔಟ್ಬೌಂಡ್ ಕಾಲ್ಸ್ ಮತ್ತು ನೋಡಿ ಜನ್ರೇಟಿಂಗ್ ಅಂತ ಇರುತ್ತೆ. ಸೊ ಅಂದರೆ ಅಲ್ಲಿ ನೀವಾಗೇ ಕಾಲ್ ಮಾಡಬೇಕಾಗುತ್ತೆ. ಸೊ ಕಂಪ್ನಿಯಿಂದ ನೀವಾಗೇ ಅವ್ರಿಗೆ ಕಾಲ್ ಮಾಡಬೇಕಾಗುತ್ತೆ. ನೋಡಿ, ಇದರಲ್ಲಿ ಎರಡು ಥರ ಇರುತ್ತೆ, ಔಟ್ ಬೌಂಡ್ ಮತ್ತು ಇನ್ ಬೌಂಡ್ ಅಂತ ಕೂಡ ಇಲ್ಲಿ ಅವರು ಕೊಟ್ಟಿರ್ತಾರೆ. ಸೊ ಔಟ್ ಬೌಂಡ್ ಅಂದರೆ ಇಲ್ಲಿ ನಮ್ಮ ಕಡೆಯಿಂದ ನಾವು ಅವ್ರಿಗೆ ಕಾಲ್ನ ಮಾಡಬೇಕು. ಇನ್ ಬೌಂಡ್ ಅಂದರೆ ಅವ್ರ ಕಡೆಯಿಂದ ನಮಗೆ ಕಾಲ್ಗಳು ಬರುತ್ತೆ. ಸ್ಯಾಲ್ರಿ ಬಂದುಬಿಟ್ಟು ನೋಡಿ ಇಲ್ಲಿ ಹೇಗಿದೆ ಅಂತ ಅಂದರೆ, ಏನು ಹೇಳಿದ್ದಾರೆ ಅಂತಂದರೆ 3 LMP ಅಂತ ಇಲ್ಲಿ ನಿಮಗೆ ಇನ್ವೆಸ್ಟ್ ಕೊಡ್ತಾರೆ ಅಂತ ಇಲ್ಲಿ ಹೇಳಿದ್ದಾರೆ. ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ ನೆಟಿವಿಟಿ ಸ್ಕಿಲ್ಸ್ ಅಂತಂದರೆ ಒಂದು ನಿಮಗೆ ಕನ್ನಡ, ಮಲಯಾಳಂ, ಮರಾಠಿ ಇದರಲ್ಲಿ ನಿಮಗೆ ಕನ್ನಡ ಮಾತಾಡೋದಕ್ಕೆ ಕ್ಲಿಯರಾಗಿ ಬಂದರೆ ಸಾಕು. ಮತ್ತು ಇಲ್ಲಿ English will be any advantage ಅಂತ ಕೊಟ್ಟಿದ್ದಾರಲ್ವ. ಸೊ ಅದು ಏನಂದರೆ ನಿಮಗೆ ಗುಡ್ ಇಂಗ್ಲೀಷ್ ಮತ್ತು ಇಂಟರ್ವ್ಯೂನಲ್ಲಿ ಸ್ವಲ್ಪ ಇಂಟ್ರೊಡಕ್ಷನ್ ಕೇಳ್ಬೋದು. ಒಂದು ಫೋರ್ ಟೈಪ್ ನಿಮ್ಮನ್ನ ಅವರು ಕೇಳ್ಬೋದು. ನೀವು ಅವಾಗ ಏನು ಮಾಡಬೇಕು, ಒಂದು 4 ಪಾಯಿಂಟ್ ಅಷ್ಟೇ ನೀವು ಅಲ್ಲಿ ಹೇಳಬೇಕಾಗುತ್ತೆ. ಎಲ್ಲ ಮೊದಲೆಲ್ಲ ಹೇಳ್ತಿದ್ವಲ್ಲ ಆ ರೀತಿ ಎಲ್ಲ ಇಂಟ್ರೊಡಕ್ಷನ್ ಏನು ಬೇಡ. ಸ್ವಲ್ಪ ನೋಡಿ ಏನು ಹೇಳಬೇಕು ಅಂತ ನಾನಿಲ್ಲಿ ಹೇಳ್ಕೊಡ್ತೀನಿ ನಿಮಗೆ. ಒಂದು 4 ಪಾಯಿಂಟ್ನ ನಿಮ್ಮ ಹೆಸರು ಮತ್ತು ಕ್ವಾಲಿಫಿಕೇಷನ್ ಮತ್ತು ವರ್ಕ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಇಲ್ಲಿ ಹೇಳಿ, ಮತ್ತು ಸ್ಕಿಲ್ಸ್ ಬಗ್ಗೆ ಮಾತ್ರ ನೀವು ಇಲ್ಲಿ ಹೇಳಬೇಕು, ಬೇರೆ ಏನು ಹೇಳೋದು ಬೇಕಾಗಿಲ್ಲ ಅಂತ ನಾನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಿಮ್ಮ ಕೆಲಸ ಬಂದುಬಿಟ್ಟು ವಾರದಲ್ಲಿ 6 ದಿನ ಇರುತ್ತೆ. ಸೊ 6 ದಿನ ನಿಮಗೆ ಕೆಲಸ ಇರುತ್ತೆ, ಒಂದಿನ ಮತ್ತು ಆಫ್ ಇರುತ್ತೆ ನೋಡಿ. ಸೊ ಇವಾಗ ಇದನ್ನು ಹೇಗೆ Apply ಮಾಡೋದು ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಸೇಲ್ಸಲ್ಲಿ ಸ್ಯಾಲ್ರಿ ಕೂಡ ಜಾಸ್ತಿ ಇರುತ್ತೆ ನೋಡಿ. ಸೊ ಹಾಗಾಗಿ ನೀವು ಸೇಲ್ಸ್ನ ಕೂಡ ಇಲ್ಲಿ ತೊಗೋಬೇಕು. ಸೊ ಬನ್ನಿ ಇವಾಗ Apply ಮಾಡೋದನ್ನು ನಿಮಗೆ ತೋರಿಸ್ತೀನಿ. Apply now ಅಂತ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇವಾಗ ನಿಮಗೆ ಸಬ್ಮಿಟ್ ಅಂದರೆ ನಿಮಗೆ ಯಾರಿಗೆಲ್ಲ ಇಷ್ಟ ಇದೆಯೋ ಅದರ ಎಲ್ಲ ಓದಿದ ಮೇಲೆ ನೀವು ಇಲ್ಲಿ ಒಂದು Apply ವಿತ್ ರಿಸ್ಯೂಮ್ ಅಂತ ಕೇಳಿದ್ದಾರೆ. ಸೊ ನೀವು ರಿಸ್ಯೂಮ್ನ ಕೊಡಬೇಕು. ಆಮೇಲೆ ಫಸ್ಟ್ ನೇಮು, ಆಮೇಲೆ middle name, last name, email, mobile, phone number, ಮತ್ತು ಇಲ್ಲಿ ಸೋಷಿಯಲ್ ನೆಟ್ವರ್ಕ್ ಅಂತ ಕೇಳಿದ್ದಾರೆ. ಸೊ ನೀವು ಅದನ್ನು ಸೋಷಿಯಲ್ ನೆಟ್ವರ್ಕ್ಗೆ ನಿಮ್ಗೆ ಬೇಕಿದ್ದರೆ ಹಾಕ್ಬೋದು, ಬೇಡ ಅಂದರೆ ಹಾಕಬಾರ್ದು. ಇನ್ಸ್ಟಾಗ್ರಾಮು ಮತ್ತು ಬೇರೆ ಯಾವುದ್ರದ್ದು ನೀವು ಇಲ್ಲಿ ಹಾಕಕ್ಕೆ ಹೋಗಬೇಡಿ. ವಿಡಿಯೋಸ್ ಮತ್ತು ಅದ್ರ ಬಗ್ಗೆ ಏನಾದರೂ ಇದ್ದರೆ ಅವರು ಇದನ್ನು ಇದು ಮಾಡಲ್ಲ. ಮತ್ತು ಎಂಪ್ಲಾಯರ್ಸ್ ಬಗ್ಗೆ ಕೇಳಿದ್ದಾರೆ, ಎರಡು ಎಂಪ್ಲಾಯರ್ ಎಜುಕೇಷನ್ ಬಗ್ಗೆ ಕೇಳಿದ್ದಾರೆ. ಇಲ್ಲಿ ನಿಮ್ಮ ಎಜುಕೇಷನ್ ಬಗ್ಗೆ ಹೇಳಿ. What is your age ಅಂತ ಕೇಳಿದ್ದಾರೆ. ನಿಮ್ಮ ಏಜ್ ಏನಿದೆಯೋ ಅದನ್ನು ನೀವು ಇಲ್ಲಿ ಹಾಕಿ. ಮತ್ತು ಮೇಲ್ ಆರ್ ಫೀಮೇಲ್ ಅದನ್ನು ಕೂಡ ಇಲ್ಲಿ ನೀವು ಮೆನ್ಷನ್ ಮಾಡಬೇಕು. Currently pursuing any course degree, ಇಲ್ಲಿ ನಿಮಗೆ ಅವರು ನಿಮ್ದು ಯಾವ ಕೋರ್ಸ್ ಆಗಿದೆ ಅಂತ ಇಲ್ಲಿ ಕೇಳಿದ್ದಾರೆ. ನೀವು ಇಲ್ಲಿ not pursuing any degree ಅಂತ ನೀವು ಇಲ್ಲಿ ಹಾಕಬೇಕು ನೋಡಿ. ಸೊ ನೀವು ಬೇರೆ ಏನಾದರೂ ಇಲ್ಲಿ ಹಾಕಿದ್ರೆ ಅವ್ರು ನಿಮ್ಮನ್ನು ಇಲ್ಲಿ ರಿಜೆಕ್ಟ್ ಮಾಡಿಬಿಡ್ತಾರೆ. ಟೋಟಲ್ ಇಯರ್ಸ್ ಬಂದುಬಿಟ್ಟು ನೀವು ಎಷ್ಟು ಇವಾಗ ಫ್ರೆಷರ್ ಇದ್ದರೆ ನೀವು ಫ್ರೆಷರ್ ಅಂತಲೂ ಹಾಕ್ಬೋದು, ಸುಮ್ಮನೆ ಇರಲಿ ಅಂತ ನೀವು ಇಲ್ಲಿ 1 2 3 ಇಯರ್ಸ್ ಅಂತ ಹಾಕಿ. ಸೊ ಪ್ರಿವಿಯಸ್ ಎಕ್ಸ್ಪೀರಿಯನ್ಸ್ ಅಂತ ಇಲ್ಲೇ ಕೇಳಿದ್ದಾರೆ, ಸೇಲ್ಸ್ ಅಂತ ನೀವು ಇಲ್ಲಿ ಹಾಕಿ ನೋಡಿ. ನೀವು ಇಲ್ಲಿ ಸೇಲ್ಸ್ ಅಂತ ಹಾಕಿದರೆ ಏನಾಗುತ್ತೆ, ಸೇಲ್ಸಲ್ಲಿ ನೋಡಿ ಸ್ಯಾಲ್ರಿ ಕೂಡ ಜಾಸ್ತಿ ಇರುತ್ತೆ. ಸೊ ನಿಮಗಿಲ್ಲಿ ಸೇಲ್ಸ್ ಅಂತ ನೀವು ಒಂದು ಸಬ್ಮಿಟ್ ಮಾಡಿದ್ರೆ ನೋಡಿ ನಿಮಗಿಲ್ಲಿ ಸ್ಯಾಲ್ರಿ ಕೂಡ ಜಾಸ್ತಿ ಸಿಗ್ಬೋದು. ಸೊ ನಿಮಗೆ ಜಾಸ್ತಿ ಕೂಡ ಸಿಗುತ್ತೆ, ಓಕೆನಾ. ಕರೆಂಟ್ CTC ಅಂತ ಇಲ್ಲಿ ಕೇಳಿದ್ದಾರೆ, ಇಲ್ಲಿ ನೀವು ಫ್ರೆಷರ್ ಅಂತ ಹಾಕಿ. In which language do you possess ಅಂತ ಕೇಳಿದ್ದಾರೆ, ನೀವು ಇಲ್ಲಿ ಕನ್ನಡ ಅಂತಲೇ ಹಾಕಿ ನೋಡಿ. ಸೊ ಇಲ್ಲಿ have you worked with ಅಂತ ಇಲ್ಲಿ ಬಿಫೋರ್ ನೋಟ್ಸ್ ಅಂತ ಇಲ್ಲಿ ಕೇಳಿದ್ದಾರೆ ಅಲ್ಲ, ಇಲ್ಲಿ ನೀವು ನೋ ಅಂತಲೇ ಹಾಕಿ. ಇಲ್ಲಿ have you never ever taken courses ಅಂತ ಕೇಳಿದ್ದಾರೆ ಅಲ್ವಾ, ಇಲ್ಲಿ ನೀವು ನೋ ಅಂತಲೇ ಹಾಕಿ. ಸೊ ನೋಡಿ, ಅದನ್ನು ನೋ ಅಂತ ಟೈಪ್ ಮಾಡಿ. ಆಮೇಲೆ I am a robot ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ ನೀವು ಮಾಡಿರೋ ಫಾರ್ಮನ್ನು ನೀವು ಸಬ್ಮಿಟ್ ಅಂತ ಅಪ್ಲಿಕೇಶನ್ ಫಾರ್ಮನ್ನ ಕಳಿಸ್ಬಿಡಿ ನೋಡಿ. ಸಬ್ಮಿಟ್ ಮಾಡಿದ್ರೆ ಅದು ಅವ್ರಿಗೆ ಹೋಗುತ್ತೆ. ಅವ್ರು ಏನು ಅನ್ನೋದನ್ನು ನಿಮಗೆ ವಾಟ್ಸಪ್ ಮೂಲಕ ನಿಮಗೆ ಅವರು ತಿಳಿಸ್ತಾರೆ, ಓಕೆನಾ.
ಸೊ ನಾನಿವಾಗ ಕೊಟ್ಟಿರೋ ಉದ್ಯೋಗ ಮಾಹಿತಿ ನಿಮಗೆ ಹೇಗೆ ಅನ್ನಿಸ್ತು ಮತ್ತು ಇದು ಯಾವ ರೀತಿ ಅನ್ನಿಸ್ತು, ನೀವು ಯಾವ ರೀತಿ ಫಾರ್ಮ್ನ ಫಿಲಪ್ ಮಾಡಬೇಕು ಅಂತ ನಾನು ನಿಮಗೆ ಇವತ್ತು ಚೆನ್ನಾಗಿ ತೋರಿಸಿದ್ದೀನಿ. ಎಲ್ಲಿ ಎಸ್ ಮಾಡಬೇಕು ಮತ್ತು ಎಲ್ಲಿ ನೋ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಕ್ಲಿಯರಾಗಿ ಹೇಳಿದ್ದೀನಿ. ನೀವು ಅದೇ ರೀತಿ ಫಾರ್ಮ್ನ ಫಿಲಪ್ ಮಾಡಿ ನೀವು ಒಂದು ಲಿಂಕಿಗೆ ನೀವು ಸಬ್ಮಿಟ್ ಮಾಡಿದ್ರೆ ನಿಮಗೆ ಅವರು ವಾಟ್ಸಪ್ಗೆ ಒಂದು ಲಿಂಕ್ನ ಕಳಿಸ್ತಾರೆ. ಸೊ ನೀವು ಅದರಿಂದ ಜಾಬ್ನ ಮಾಡ್ಬೋದು, ಓಕೆನಾ. ಸೊ ಇಲ್ಲಿ ಬಂದುಬಿಟ್ಟು ನೋಡಿ, ಇದೊಂದು workfromhome. ನೀವು ಇಷ್ಟು ಅವರ್ ಮಾಡಿದರೆ ಅಥವಾ ನಿಮ್ಮ ಫುಲ್ ಟೈಮ್ ಬೇಕಾ ಅಥವಾ ನಿಮಗೆ ನೈಟ್ ಶಿಫ್ಟ್ ಬೇಕಾ, ಈ ರೀತಿ ಕೂಡ ನೀವು ಅದರಲ್ಲಿ ಮಾಡ್ಕೋಬೋದು. ಸೊ ನಿಮಗೆ ಯಾವ ರೀತಿ ಬೇಕು ನೀವು ಅದರಲ್ಲಿ ನಿಮ್ಗೆ ತಕ್ಕಂಗೆ ನೀವು ಅದನ್ನು ಮಾಡ್ಕೋಬೋದು. ಸೊ ಅವರೆಲ್ಲ ನಿಮಗೆ ಡೀಟೇಲಾಗಿ ಅದರಲ್ಲಿ ಮಾಹಿತಿನ ಕೊಡ್ತಾರೆ. ಮತ್ತು ನೋಡಿ, ಇದು ತಿಂಗಳಿಗೆ ನೀವು ಏನಿಲ್ಲ ಅಂದರೂ ಒಂದು 22,000ರಿಂದ 30,000ವರೆಗೂ ನೀವು ಇದರಲ್ಲಿ ಅರ್ನ ಮಾಡ್ಬೋದು. ಚೆನ್ನಾಗಿದೆ ಜಾಬು. ಸೊ ತುಂಬ ಜನ ಇವಾಗ ಆಗಲೇ ಇದನ್ನು ಮಾಡ್ತಾ ಇದ್ದಾರೆ. ಇನ್ನು ನೋಡಿ, ಇದೊಂದು 3-2 ಡೇಸ್ ಇದೆ. ಸೊ ನೀವು ಬೇಗ ಬೇಗ Apply ಮಾಡಿ, ಬೇಗ ಬೇಗ ನಿಮಗೆ ಜಾಬ್ ಸಿಗಲಿ ಅಂತ ನಾನು ಕೇಳ್ಕೊತಿದ್ದೀನಿ. ಸೊ ನೋಡಿ, ಚೆನ್ನಾಗಿರೋ ಜಾಬ್ ಸಿಕ್ಕಾಗ ಬೇಗ ಬೇಗ Apply ಮಾಡಿಬಿಡ್ಬೇಕು. Apply ಮಾಡಿದರೆ ನೋಡಿ ನಿಮಗೂ ಒಳ್ಳೆಯದಾಗುತ್ತೆ ಮತ್ತು ನಿಮಗೂ ಕೂಡ ಒಂದು ಮನೇಲಿ ಕುತ್ಕೊಂಡು ಮಾಡೋ ಜಾಬು ನಿಮಗೆ ಸಿಗುತ್ತೆ ಅಂತ ನಾನು ಈ ಇನ್ಫಾರ್ಮೇಷನ್ನ ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರು ಅವರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ನೀವು ವಿಡಿಯೋನ ವಾಚ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಉದ್ಯೋಗದ ಮಾಹಿತಿಯೊಂದಿಗೆ ವರ್ಕ್ ಫ್ರಮ್ ಹೋಮ್ ಬಗ್ಗೆ ನಾನು ನಿಮ್ಮ ಮುಂದೆ ತೊಗೊಂಡು ಬರ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.